ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ನಾರದರು ಸಂಪೂರ್ಣವಾಗಿ ಮಾಯಾ ಮೋಹದಿಂದ ಮುಕ್ತರಾಗಿ ಶಿವ ವಿಷ್ಣುವು ಆದೇಶಿಸಿದಂತೆ ಶಿವತತ್ವವನ್ನು, ಶಿವಜ್ಞಾನವನ್ನು, ಶಿವನ ಸ್ವರೂಪವನ್ನು ತಿಳಿದುಕೊಳ್ಳಬೇಕೆಂಬ ಆಶಯದಿಂದ ಬ್ರಹ್ಮದೇವರ ಬಳಿಗೆ ಬಂದಿದ್ದಾರೆ. ಅವರಿಗೆ ಬ್ರಹ್ಮದೇವರು ಹೇಳುತ್ತಿರುವರು, ದೇವಶಿರೋಮಣಿ ನಾರದನೇ, ನೀನು ಸದಾಕಾಲ ಜಗತ್ತಿನ ಉಪಕಾರಕ್ಕಾಗಿಯೇ ತೊಡಗಿರುವೆ. ನೀನು ಜನರ ಹಿತದ ಕಾಮನೆಯಿಂದ ಈ ಬಹಳ ಉತ್ತಮವಾದ ಪ್ರಶ್ನೆಯನ್ನು ಮಾಡಿರುವೆ. ಇದನ್ನು ಕೇಳುವುದರಿಂದ ಸಮಸ್ತ ಲೋಕಗಳ ಎಲ್ಲ ಪಾಪಗಳು ಕ್ಷಯಿಸಿ ಹೋಗುತ್ತವೆ. ಅಂತಹ ಅನಾಮಯ ಶಿವತತ್ವವನ್ನು ನಾನು ನಿನಗೆ ವರ್ಣಿಸುವೆನು. ಶಿವತತ್ವದ ಸ್ವರೂಪವು ಅತ್ಯಂತ ಉತ್ಕೃಷ್ಟವೂ ಅದ್ಭುತವೂ ಆಗಿದೆ. ಸಮಸ್ತ ಚರಾಚರ ಜಗತ್ತು ನಾಶವಾಗಿದ್ದಾಗ ಎಲ್ಲೆಡೆ ಕೇವಲ ಅಂಧಕಾರವೇ ಅಂಧಕಾರವಿತ್ತು. ಸೂರ್ಯ ಚಂದ್ರರು ಇರಲಿಲ್ಲ, ಬೇರೆ ಬೇರೆ ಗ್ರಹ ನಕ್ಷತ್ರಗಳು ಇರಲಿಲ್ಲ, ಹಗಲು ರಾತ್ರಿ ಎಂಬುದು ಇರಲಿಲ್ಲ, ಪೃಥಿವಿ ವಾಯು ಅಗ್ನಿ ಜಲಗಳ ಅಸ್ತಿತ್ವವೂ ಇರಲಿಲ್ಲ. ಪ್ರಧಾನ ತತ್ವವಾದ ಅವ್ಯಾಕೃತ ಪ್ರಕೃತಿಯಿಂದ ರಹಿತವಾದ ಬರಿದಾದ ಆಕಾಶ ಮಾತ್ರ ಶೇಷವಾಗಿತ್ತು. ಬೇರೆ ಆಕಾಶವೆಂದರೆ ಇಲ್ಲಿ ಯಾವುದೇ ನಿರ್ದಿಷ್ಟ ವಸ್ತುವಲ್ಲ, ಎರಡು ವಸ್ತುಗಳ ನಡುವೆ ಇರುವಂತಹ ಆ ಅವಕಾಶವನ್ನೇ ಆಕಾಶವೆಂದು ಹೇಳುತ್ತಿರುವರು. ಬೇರೆ ಯಾವುದೇ ತೇಜದ ಉಪಲಬ್ಧಿ ಇರಲಿಲ್ಲ, ಅದೃಷ್ಟ ಮುಂತಾದವುಗಳ ಅಸ್ತಿತ್ವವೂ ಇರಲಿಲ್ಲ. ಶಬ್ದ ಮತ್ತು ಸ್ಪರ್ಶಗಳು ಅಗಲಿ ಹೋಗಿದ್ದವು. ಗಂಧ ಮತ್ತು ರೂಪದ ಅಭಿವ್ಯಕ್ತಿಯೂ ಇರಲಿಲ್ಲ. ರಸವು ಅಭಾವವಾಗಿತ್ತು, ದಿಕ್ಕುಗಳು ಕಾಣುತ್ತಿರಲಿಲ್ಲ. ಈ ಪ್ರಕಾರ ಎಲ್ಲೆಡೆ ನಿರಂತರ ಘೋರ ಅಂಧಕಾರವೇ ಹರಡಿಕೊಂಡಿತ್ತು. ಆಗ ತತ್ಸದ್ ಬ್ರಹ್ಮ ಈ ಶ್ರುತಿಯಲ್ಲಿ ಕೇಳಿಬರುವ ಸತ್ ಎಂಬುದು ಏಕಮಾತ್ರ ಶೇಷವಾಗಿತ್ತು. ಯಾವಾಗ ಇದು ಅದು ಹೀಗೆ ಹಾಗೆ ಮುಂತಾದ ರೂಪದಿಂದ ನಿರ್ದಿಷ್ಟವಾಗುವ ಭಾವಭಾವನಾತ್ಮಕ ಜಗತ್ತು ಅಲ್ಲಿ ಇರಲಿಲ್ಲ. ಆಗ ಏಕಮಾತ್ರ ಆ ಸತ್ ಒಂದೇ ಶೇಷವಾಗಿತ್ತು. ಅದನ್ನು ಯೋಗಿಗಳು ತಮ್ಮ ಹೃದಯಾಕಾಶದಲ್ಲಿ ನಿರಂತರವಾಗಿ ನೋಡುತ್ತಿರುತ್ತಾರೆ. ಆ ಸತ್ ತತ್ವವು ಮನಸ್ಸಿನ ವಿಷಯವಲ್ಲ, ವಾಣಿಯು ಅಲ್ಲಿಯವರೆಗೆ ಎಂದೂ ತಲುಪಲಾರದು. ಅದು ನಾಮ ರೂಪ ಬಣ್ಣದಿಂದಲೂ ಶೂನ್ಯವಾಗಿದೆ. ಅದು ಸ್ಥೂಲವೂ ಅಲ್ಲ, ಕೃಶವೂ ಅಲ್ಲ. ಹ್ರಸ್ವವಾಗಲಿ ದೀರ್ಘವಾಗಲಿ ಲಘುವಾಗಲಿ ಗುರುವಾಗಲಿ ಯಾವುದೂ ಅಲ್ಲ.
ಅದರಲ್ಲಿ ಹ್ರಾಸ ವೃದ್ಧಿಗಳಿಲ್ಲ. ಶ್ರುತಿಯು ಕೂಡ ಅದರ ವಿಷಯದಲ್ಲಿ ಚಕಿತ ಭಾವದಿಂದ ಇದೇ ಇಷ್ಟೇ ಎಂದು ಹೇಳುತ್ತದೆ. ಅರ್ಥಾತ್ ಅದರ ಅಸ್ತಿತ್ವ ಮಾತ್ರವನ್ನೇ ನಿರೂಪಿಸಬಲ್ಲದು. ಆದರೆ ವಿಶೇಷ ವಿವರಣೆ ಕೊಡಲು ಅಸಮರ್ಥವಾಗಿದೆ. ಅದು ಸತ್ಯ ಜ್ಞಾನ ಸ್ವರೂಪ, ಅನಂತ ಪರಮಾನಂದಮಯ ಪರಮ ಜ್ಯೋತಿ ಸ್ವರೂಪ, ಅಪ್ರಮೇಯ, ಆಧಾರರಹಿತ, ನಿರ್ವಿಕಾರ, ನಿರಾಕಾರ, ನಿರ್ಗುಣ, ಯೋಗಿ ಗಮ್ಯ, ಸರ್ವವ್ಯಾಪಿ, ಎಲ್ಲದರ ಏಕಮಾತ್ರ ಕಾರಣ, ನಿರ್ವಿಕಲ್ಪ, ನಿರಾರಂಭ, ಮಾಯಾಶೂನ್ಯ, ಉಪದ್ರವರಹಿತ, ಅದ್ವಿತೀಯ, ಅನಾದಿ, ಅನಂತ, ಸಂಕೋಚ ವಿಕಾಸದಿಂದ ಶೂನ್ಯ ಹಾಗೂ ಚಿನ್ಮಯವಾಗಿದೆ. ಆ ಪರಬ್ರಹ್ಮನ ವಿಷಯದಲ್ಲಿ ಜ್ಞಾನ ಮತ್ತು ಅಜ್ಞಾನದಿಂದ ಪೂರ್ಣ ಉಕ್ತಿಗಳ ಮೂಲಕ ಮೇಲೆ ಹೇಳಿದಂತೆ ವಿಕಲ್ಪ ಮಾಡಲಾಗುತ್ತದೆ. ಅವನು ಕೆಲ ಕಾಲದ ಬಳಿಕ, ಅಂದರೆ ಸೃಷ್ಟಿಯ ಸಮಯವು ಬಂದಾಗ, ದ್ವಿತೀಯದ ಇಚ್ಛೆಯನ್ನು ಪ್ರಕಟಿಸಿದನು. ಅವನೊಳಗೆ ಒಂದರಿಂದ ಅನೇಕನಾಗುವ ಸಂಕಲ್ಪ ಉಂಟಾಯಿತು. ಆಗ ಆ ನಿರಾಕಾರ ಪರಮಾತ್ಮನು ತನ್ನ ಲೀಲಾಶಕ್ತಿಯಿಂದ ತನಗಾಗಿ ಮೂರ್ತಿಯ, ಅಂದರೆ ಆಕಾರದ ಕಲ್ಪನೆಯನ್ನು ಮಾಡಿದನು. ಆ ಮೂರ್ತಿಯು ಸಮಸ್ತ ಐಶ್ವರ್ಯ ಗುಣಗಳಿಂದ ಸಂಪನ್ನವು, ಸರ್ವಜ್ಞಾನಮಯವು, ಶುಭ ಸ್ವರೂಪವು, ಸರ್ವವ್ಯಾಪಿಯು, ಸರ್ವರೂಪವು, ಸರ್ವದರ್ಶಿಯು, ಸರ್ವ ಕಾರಣವು, ಎಲ್ಲರ ಏಕಮಾತ್ರ ವಂದನೀಯವು, ಎಲ್ಲರ ಆದಿಯು, ಎಲ್ಲವನ್ನು ಕೊಡುವವನು ಮತ್ತು ಸಮಸ್ತ ಸಂಸ್ಕೃತಿಗಳ ಕೇಂದ್ರವೂ ಆಗಿತ್ತು. ಆ ಶುದ್ಧ ಸ್ವರೂಪವಾದ ಈಶ್ವರ ಮೂರ್ತಿಯ ಕಲ್ಪನೆ ಮಾಡಿ ಆ ಅದ್ವಿತೀಯ, ಅನಾದಿ, ಅನಂತ, ಸರ್ವ ಪ್ರಕಾಶಕ, ಚಿನ್ಮಯ, ಸರ್ವವ್ಯಾಪಿ, ಅವಿನಾಶಿ ಪರಬ್ರಹ್ಮನು ಅಂತರ್ಹಿತನಾದನು. ಮೂರ್ತಿರಹಿತ ಪರಬ್ರಹ್ಮನ ಮೂರ್ತಿಯೇ, ಅಂದರೆ ಚಿನ್ಮಯ ಆಕಾರನಾದ ಅವನೇ, ಚಿನ್ಮಯ ಆಕಾರನಾದ ಪರಮಾತ್ಮನೇ ಭಗವಾನ್ ಸದಾಶಿವನಾಗಿದ್ದಾನೆ. ಅರ್ವಾಚೀನ ಮತ್ತು ಪ್ರಾಚೀನ ವಿದ್ವಾಂಸರು ಅವನನ್ನೇ ಈಶ್ವರನೆಂದು ಹೇಳುವರು. ಆ ಸಮಯದಲ್ಲಿ ಒಬ್ಬಂಟಿಗನಾಗಿದ್ದು ಸ್ವೇಚ್ಛಾನುಸಾರ ವಿಹಾರ ಮಾಡುವ ಆ ಸದಾಶಿವನು ತನ್ನ ವಿಗ್ರಹದ ಶ್ರೀ ಅಂಗದಿಂದ ಎಂದೂ ಅಗಲದೇ ಇರುವ ಒಂದು ಸ್ವರೂಪಭೂತ ಶಕ್ತಿಯನ್ನು ಸೃಷ್ಟಿಸಿದನು. ಆ ಪ್ರಧಾನ ಶಕ್ತಿಯನ್ನು ಪ್ರಧಾನ, ಪ್ರಕೃತಿ, ಗುಣವತಿ, ಮಾಯೆ, ಬುದ್ಧಿತತ್ವದ ಜನನಿ ಹಾಗೂ ವಿಕಾರರಹಿತಳೆಂದು ಹೇಳಲಾಗಿದೆ. ಆ ಶಕ್ತಿಯನ್ನು ಅಂಬಿಕಾ ಎಂದು ಹೇಳಲಾಗಿದೆ. ಅವಳನ್ನೇ ಪ್ರಕೃತಿ, ಸರ್ವೇಶ್ವರಿ, ತ್ರಿದೇವ ಜನನಿ, ನಿತ್ಯ ಮತ್ತು ಮೂಲ ಕಾರಣಳು ಎಂದು ಹೇಳುವರು. ಸದಾಶಿವನಿಂದ ಪ್ರಕಟಗೊಂಡ ಆ ಶಕ್ತಿಗೆ 8 ಭುಜಗಳಿವೆ. ಆ ಶುಭ ಲಕ್ಷಣ ದೇವಿಯ ಮುಖದ ಶೋಭೆ ವಿಚಿತ್ರವಾಗಿದೆ. ಅವಳೊಬ್ಬಳೇ ತನ್ನ ಮುಖಮಂಡಲದಲ್ಲಿ ಸದಾಕಾಲ 1000 ಚಂದ್ರಗಳ ಕಾಂತಿಯನ್ನು ಧರಿಸಿಕೊಂಡಿರುವಳು.
ಅನೇಕ ಪ್ರಕಾರದ ಆಭೂಷಣಗಳು ಆಕೆಯ ಶ್ರೀ ಅಂಗಗಳ ಶೋಭೆಯನ್ನು ಹೆಚ್ಚಿಸಿವೆ. ಆ ದೇವಿಯು ನಾನಾ ರೀತಿಯ ಗತಿಗಳಿಂದ ಸಂಪನ್ನಳಾಗಿರುವಳು ಮತ್ತು ಅನೇಕ ಪ್ರಕಾರದ ಅಸ್ತ್ರಶಸ್ತ್ರಗಳನ್ನು ಧರಿಸಿರುವಳು. ಆಕೆಯ ತೆರೆದ ಕಣ್ಣುಗಳು ಅರಳಿದ ಕಮಲದಂತೆ ಕಂಡುಬರುತ್ತವೆ. ಆಕೆಯು ಅಚಿಂತ್ಯ ತೇಜದಿಂದ ಬೆಳಗುತ್ತಿರುವಳು. ಅವಳು ಎಲ್ಲರ ಯೋನಿಯಾಗಿದ್ದು ಸದಾಕಾಲ ಉದ್ಯಮಶೀಲಳಾಗಿರುವಳು. ಏಕಾಕಿನಿಯಾಗಿದ್ದರೂ ಆ ಮಾಯೆ ಸಂಯೋಗವಶಾತ್ ಅನೇಕವಾಗುತ್ತಾಳೆ. ಆ ಸದಾಶಿವನನ್ನು ಪರಮ ಪುರುಷ, ಈಶ್ವರ, ಶಿವ, ಶಂಭು ಮತ್ತು ಮಹೇಶ್ವರ ಎಂದು ಹೇಳುತ್ತಾರೆ. ಅವನು ತಲೆಯಲ್ಲಿ ಆಕಾಶಗಂಗೆಯನ್ನು ಧರಿಸಿರುವನು. ಬಾಲದಲ್ಲಿ ಚಂದ್ರನು ಶೋಭಿಸುತ್ತೆ, ಅಂದರೆ ಫಾಲದಲ್ಲಿ ಆತನ ಹಣೆಯಲ್ಲಿ ಚಂದ್ರನು ಶೋಭಿಸುತ್ತಿರುವನು. ಅವನಿಗೆ 5 ಮುಖಗಳಿದ್ದು ಪ್ರತಿಯೊಂದು ಮುಖದಲ್ಲಿಯೂ ಮೂರು ಮೂರು ಕಣ್ಣುಗಳಿವೆ. ಅವನ ಚಿತ್ತವು ಸದಾ ಪ್ರಸನ್ನವಾಗಿರುತ್ತದೆ. ದಶಭುಜಗಳಿಂದ ಕೂಡಿದ ಅವನು ತ್ರಿಶೂಲವನ್ನು ಧರಿಸಿರುವನು. ಶ್ರೀ ಅಂಗದ ಪ್ರಭೆಯು ಕರ್ಪೂರದಂತೆ ಶ್ವೇತ ಗೌರವಾಗಿದೆ. ಸರ್ವಾಂಗದಲ್ಲಿ ಭಸ್ಮವನ್ನು ಲೇಪಿಸಿಕೊಂಡಿರುವನು. ಆ ಕಾಲರೂಪಿ ಶಕ್ತಿಯ ನಾಥ ಬ್ರಹ್ಮನು ಒಮ್ಮೆಗೆ ಶಿವಲೋಕ ಎಂಬ ಕ್ಷೇತ್ರವನ್ನು ನಿರ್ಮಿಸಿದನು. ಆ ಉತ್ತಮ ಕ್ಷೇತ್ರವನ್ನು ಕಾಶಿ ಎಂದು ಹೇಳುತ್ತಾರೆ. ಅದು ಎಲ್ಲದರ ಮೇಲೆ ವಿರಾಜಮಾನವಾಗಿತ್ತು. ಪರಮ ನಿರ್ವಾಣ ಅಥವಾ ಮೋಕ್ಷದ ಸ್ಥಾನವಾಗಿದೆ. ಆ ಪರಮಾನಂದ ಸ್ವರೂಪನು ಪ್ರಿಯ ಪ್ರಿಯತಮ ರೂಪ ಶಕ್ತಿ ಮತ್ತು ಶಿವ ಇವರು ಆ ಮನೋಹರ ಕ್ಷೇತ್ರದಲ್ಲಿ ನಿತ್ಯವೂ ವಾಸಿಸುತ್ತಿರುವರು. ಶಿವ ಮತ್ತು ಶಿವೆಯರು ಪ್ರಳಯ ಕಾಲದಲ್ಲಿಯೂ ಆ ಕ್ಷೇತ್ರವನ್ನು ತನ್ನ ಸಾನ್ನಿಧ್ಯದಿಂದ ಮುಕ್ತವಾಗಿಸಲಿಲ್ಲ. ಆದ್ದರಿಂದ ವಿದ್ವಾಂಸರು ಅದನ್ನು ಅವಿಮುಕ್ತ ಕ್ಷೇತ್ರ ಎಂದು ತಿಳಿಯುತ್ತಾರೆ. ಆ ಕ್ಷೇತ್ರವು ಆನಂದದ ಹೇತುವಾಗಿದೆ. ಆದುದರಿಂದ ಪಿನಾಕಧಾರಿ ಶಿವನು ಮೊದಲೇ ಅದರ ಹೆಸರು ಆನಂದವನ ಎಂದು ಇಟ್ಟಿರುವನು. ಬಳಿಕ ಅದು ಅವಿಮುಕ್ತ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ದೇವಋಷಿಯೇ, ಒಮ್ಮೆ ಆ ಆನಂದವನದಲ್ಲಿ ರಮಿಸುತ್ತಿರುವಾಗ ಶಿವ ಮತ್ತು ಶಿವೆಯ ಮನಸ್ಸಿನಲ್ಲಿ ಯಾರಾದರೂ ಇನ್ನೊಬ್ಬ ಪುರುಷನನ್ನು ಸೃಷ್ಟಿಸಿ ಈ ಸೃಷ್ಟಿಯ ಸಂಚಾಲನೆಯ ಭಾರವನ್ನು ಅವನಿಗೆ ಒಪ್ಪಿಸಿ ನಾವಿಬ್ಬರು ಕೇವಲ ಆ ಕಾಶಿ ಕ್ಷೇತ್ರದಲ್ಲಿಯೇ ಇದ್ದು ಇಚ್ಛಾನುಸಾರವಾಗಿ ವಿಚರಿಸುತ್ತಾ ನಿರ್ವಾಣವನ್ನು ಧರಿಸಬೇಕೆಂಬ ಇಚ್ಛೆ ಉಂಟಾಯಿತು. ಆ ಪುರುಷನು ನಮ್ಮ ಅನುಗ್ರಹದಿಂದ ಸದಾಕಾಲ ಸೃಷ್ಟಿ ಮಾಡಲಿ, ಅದನ್ನು ಪಾಲಿಸಲಿ, ಕೊನೆಗೆ ಸಂಹಾರವನ್ನು ಮಾಡಲಿ. ಈ ಚಿತ್ತವು ಒಂದು ಸಮುದ್ರದಂತೆ ಇದೆ. ಅದರಲ್ಲಿ ಚಿಂತೆಯ ಉತ್ತಾಲ ತರಂಗಗಳು ಏಳುತ್ತಾ ಚಂಚಲವಾಗಿಸುತ್ತಾ ಇರುತ್ತದೆ. ಅದರಲ್ಲಿ ಸತ್ವ ಗುಣರೂಪಿ ರತ್ನಗಳು, ತಮೋ ಗುಣರೂಪಿ ಮೊಸಳೆಗಳು, ರಜೋ ಗುಣರೂಪಿ ಹವಳಗಳು ತುಂಬಿರುತ್ತವೆ. ಈ ವಿಶಾಲ ಚಿತ್ತ ಸಮುದ್ರವನ್ನು ಸಂಕುಚಿತಗೊಳಿಸಿ ನಾವಿಬ್ಬರು ಆ ಪುರುಷನ ಪ್ರಸಾದದಿಂದ ಆನಂದಕಾನನ ಕಾಶಿನಗರದಲ್ಲಿ ಸುಖವಾಗಿ ವಾಸಿಸುವ.
ಈ ಆನಂದವನ ಸ್ಥಾನದಲ್ಲಿ ನಮ್ಮ ಮನೋವೃತ್ತಿಗಳನ್ನು ಎಲ್ಲ ಕಡೆಗಳಿಂದ ಸಂಕುಚಿತಗೊಂಡು ಇದರಲ್ಲೇ ತೊಡಗಿರುತ್ತವೆ. ಇದರ ಹೊರಗಿನ ಜಗತ್ತು ಚಿಂತೆಯಿಂದ ಆತುರವಾಗಿದೆ. ಹೀಗೆ ನಿಶ್ಚಯಿಸಿ ಶಕ್ತಿ ಸಹಿತ ಸರ್ವವ್ಯಾಪಿ ಪರಮೇಶ್ವರ ಶಿವನು ತನ್ನ ವಾಮಭಾಗದ 10ನೆಯ ಅಂಗವನ್ನು ಅಮೃತದಿಂದ ತಿಕ್ಕಿದನು. ಆಗ ಆ ಅಂಗದಿಂದ ಓರ್ವ ಪುರುಷನು ಪ್ರಕಟನಾದನು. ಅವನು ಮೂರು ಲೋಕಗಳಲ್ಲಿಯೂ ಎಲ್ಲರಿಗಿಂತಲೂ ಹೆಚ್ಚು ಸುಂದರನಾಗಿದ್ದು ಶಾಂತನಾಗಿದ್ದನು. ಅವನಲ್ಲಿ ಸತ್ವಗುಣವು ಅಧಿಕವಾಗಿದ್ದು ಗಂಭೀರತೆಯ ಆಳವಾದ ಸಮುದ್ರವೇ ಇತ್ತು. ಮುನಿಯೇ, ಕ್ಷಮೆ ಎಂಬ ಗುಣದಿಂದ ಕೂಡಿದ ಆ ಪುರುಷನ ಕುರಿತು ಹುಡುಕಿದರೂ ಎಲ್ಲಿಯೂ ಯಾವುದೇ ಉಪಮೆಯೂ ಸಿಗುತ್ತಿರಲಿಲ್ಲ. ಅವನ ಕಾಂತಿಯು ಇಂದ್ರನೀಲ ಮಣಿಯಂತೆ ಶ್ಯಾಮಲವಾಗಿತ್ತು. ಪ್ರತಿಯೊಂದು ಅಂಗದಿಂದಲೂ ದಿವ್ಯ ಶೋಭೆಯು ಒಸರುತ್ತಿತ್ತು ಹಾಗೂ ನೇತ್ರಗಳು ಅರಳಿದ ಕಮಲದಂತೆ ಶೋಭಿಸುತ್ತಿದ್ದವು. ಅವನ ಶ್ರೀ ಅಂಗದಲ್ಲಿ ಸುವರ್ಣದಂತಹ ಕಾಂತಿಯುಕ್ತ ಎರಡು ಸುಂದರ ರೇಷ್ಮೆ ಪೀತಾಂಬರಗಳು ಶೋಭಿಸುತ್ತಿದ್ದವು. ಯಾರಿಂದಲೂ ಪರಾಜಿತನಾಗದ ಆ ವೀರ ಪುರುಷನು ತನ್ನ ಪ್ರಚಂಡ ಭುಜದಂಡಗಳಿಂದ ಮೆರೆಯುತ್ತಿದ್ದನು. ಬಳಿಕ ಆ ಪುರುಷನು ಪರಮೇಶ್ವರ ಶಿವನಿಗೆ ಪ್ರಣಾಮ ಮಾಡಿ, ಸ್ವಾಮಿ, ನನಗೆ ಹೆಸರನ್ನು ನಿಶ್ಚಯಿಸಿ ನನ್ನ ಕೆಲಸವನ್ನು ತಿಳಿಸು ಎಂದು ಪ್ರಾರ್ಥಿಸಿಕೊಂಡನು. ಅವನ ಮಾತನ್ನು ಕೇಳಿ ಮಹೇಶ್ವರ ಭಗವಾನ್ ಶಿವನು ನಗುತ್ತಾ ಮೇಘ ಗಂಭೀರವಾಣಿಯಿಂದ ಇಂತೆಂದನು: ವತ್ಸ, ವ್ಯಾಪಕನಾದ್ದರಿಂದ ನಿನಗೆ ವಿಷ್ಣು ಎಂಬ ಹೆಸರು ಪ್ರಖ್ಯಾತವಾಗಲಿ. ಇದಲ್ಲದೆ ನಿನಗೆ ಇನ್ನೂ ಅನೇಕ ನಾಮಗಳಿರುವವು. ಅವು ಭಕ್ತರಿಗೆ ಸುಖವನ್ನು ಕೊಡುವಂತಹುದಾಗಲಿ. ನೀನು ಸುಸ್ಥಿರವಾದ ಉತ್ತಮ ತಪಸ್ಸನ್ನು ಆಚರಿಸು, ಏಕೆಂದರೆ ಅದೇ ಸಮಸ್ತ ಕಾರ್ಯಗಳ ಸಾಧನೆಯಾಗಿದೆ. ಹೀಗೆ ಹೇಳಿ ಭಗವಾನ್ ಶಿವನು ಶ್ವಾಸಮಾರ್ಗದಿಂದ ಶ್ರೀ ವಿಷ್ಣುವಿಗೆ ವೇದಗಳ ಜ್ಞಾನವನ್ನು ಪ್ರದಾನ ಮಾಡಿದನು. ಅನಂತರ ತನ್ನ ಮಹಿಮೆಯಿಂದ ಎಂದೂ ಚ್ಯುತನಾಗದೇ ಇರುವ ಶ್ರೀಹರಿಯು ಭಗವಾನ್ ಶಿವನಿಗೆ ವಂದಿಸಿ ಭಾರೀ ತಪಸ್ಸನ್ನು ಮಾಡಲು ತೊಡಗಿದನು. ಶಕ್ತಿ ಸಹಿತ ಪರಮೇಶ್ವರ ಶಿವನೂ ಕೂಡ ಪಾರ್ಷದರೊಂದಿಗೆ ಅಲ್ಲಿಂದ ಅದೃಶ್ಯನಾದನು. ಭಗವಾನ್ ವಿಷ್ಣುವು ದೀರ್ಘಕಾಲದವರೆಗೆ ಕಠಿಣವಾದ ತಪಸ್ಸನ್ನು ಮಾಡಿದನು. ತಪಸ್ಸಿನ ಪರಿಶ್ರಮದಿಂದ ಭಗವಾನ್ ವಿಷ್ಣುವಿನ ಅಂಗಗಳಿಂದ ನಾನಾ ರೀತಿಯ ಜಲಧಾರೆಗಳು ಹೊರಟವು. ಇದೆಲ್ಲವೂ ಭಗವಾನ್ ಶಿವನ ಮಾಯೆಯಿಂದಲೇ ಸಂಭವಿಸಿತು. ಮಹಾಮುನಿಯೇ, ಆ ಜಲದಿಂದ ಬರಿದಾದ ಆಕಾಶವು ತುಂಬಿಹೋಯಿತು. ಆ ಬ್ರಹ್ಮರೂಪಿ ಜಲವು ತನ್ನ ಸ್ಪರ್ಶ ಮಾತ್ರದಿಂದ ಎಲ್ಲ ಪಾಪಗಳನ್ನು ನಾಶ ಮಾಡುವುದೆಂದು ಸಿದ್ಧವಾಯಿತು. ಆಗ ಬಳಲಿದ ಪರಮ ಪುರುಷ ವಿಷ್ಣುವು ಅದೇ ಜಲದಲ್ಲಿ ಶಯನ ಮಾಡಿದನು. ಅವನು ದೀರ್ಘಕಾಲದವರೆಗೆ ಅಲ್ಲೇ ಪ್ರಸನ್ನತೆಯೊಂದಿಗೆ ಎದ್ದು ಬಿಟ್ಟನು. ನಾರ ಅರ್ಥ ಜಲದಲ್ಲಿ ಶಯನ ಮಾಡುವುದರಿಂದಲೇ ಅವನಿಗೆ ನಾರಾಯಣ ಎಂಬ ಶ್ರುತಿಸಮ್ಮತ ಹೆಸರು ಪ್ರಸಿದ್ಧವಾಯಿತು.
ಆ ಸಮಯದಲ್ಲಿ ಆ ಪರಮಪುರುಷ ನಾರಾಯಣನಲ್ಲದೆ ಇನ್ನೊಂದು ಯಾವುದೇ ಪ್ರಾಕೃತ ವಸ್ತುವು ಇರಲಿಲ್ಲ. ಅನಂತರವೇ ಆ ಮಹಾತ್ಮ ನಾರಾಯಣನಿಂದ ಸಮಯಕ್ಕನುಸಾರವಾಗಿ ಎಲ್ಲ ತತ್ವಗಳು ಪ್ರಕಟವಾದವು. ಮಹಾಮತಿಯೇ, ನಾನು ಆ ತತ್ವಗಳ ಉತ್ಪತ್ತಿಯ ಪ್ರಕಾರವನ್ನು ಹೇಳುವೆನು, ಕೇಳು. ಪ್ರಕೃತಿಯಿಂದ ಮಹತ್ವವು ಪ್ರಕಟವಾಯಿತು. ಮಹತ್ವದಿಂದ ಮೂರು ಗುಣಗಳು, ಆ ಗುಣಗಳ ಭೇದದಿಂದಲೇ ತ್ರಿವಿಧ ಅಹಂಕಾರದ ಉತ್ಪತ್ತಿಯಾಯಿತು. ಅಹಂಕಾರದಿಂದ ಪಂಚ ತನ್ಮಾತ್ರೆಗಳಾದವು. ಆ ಪಂಚ ತನ್ಮಾತ್ರೆಗಳಿಂದ ಪಂಚಭೂತಗಳು ಪ್ರಕಟಗೊಂಡವು. ಆಗಲೇ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು ಪ್ರಾದುರ್ಭವಿಸಿದವು. ಮುನಿಶ್ರೇಷ್ಠನೇ, ಈ ಪ್ರಕಾರವಾಗಿ ತತ್ವಗಳ ಸಂಖ್ಯೆಯನ್ನು ನಿನಗೆ ತಿಳಿಸಿರುವೆನು. ಇವುಗಳಲ್ಲಿ ಪುರುಷನನ್ನು ಬಿಟ್ಟು ಉಳಿದ ಎಲ್ಲ ತತ್ವಗಳು ಪ್ರಕೃತಿಯಿಂದ ಪ್ರಕಟವಾಗಿವೆ. ಆದ್ದರಿಂದ ಇವೆಲ್ಲವೂ ಜಡವಾಗಿವೆ. ತತ್ವಗಳ ಸಂಖ್ಯೆಯು 24 ಆಗಿದೆ. ಆಗ ಏಕಾಕಾರವಾದ 24 ತತ್ವಗಳನ್ನು ಧರಿಸಿಕೊಂಡು ಆ ಪರಮಪುರುಷ ಭಗವಾನ್ ನಾರಾಯಣನು ಶಿವನ ಇಚ್ಛೆಯಿಂದ ಬ್ರಹ್ಮರೂಪಿ ಜಲದಲ್ಲಿ ಮಲಗಿಬಿಟ್ಟನು. ಈ ರೀತಿಯಾಗಿ ಬ್ರಹ್ಮದೇವರು ಶಿವನ ತತ್ವವನ್ನು, ಶಿವನ ಸ್ವರೂಪವನ್ನು, ಶಿವನು ವಿಷ್ಣು ನಾರಾಯಣನನ್ನು ಸೃಷ್ಟಿಸಿದ ಸ್ಥಿತಿಯನ್ನು, ರೀತಿಯನ್ನು ವಿವರಿಸುತ್ತಿರುವರು. ಆ ನಾರಾಯಣನೇ ಮುಂದೆ ಜಗತ್ತನ್ನು ಪಾಲಿಸುವವನಾಗುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.